ಇನ್ನು cj roy suicide case ಏನಿದೆ, ಇದು ಕಾಂಗ್ರೆಸ್ನ ಕೈಗೆ ಸಿಕ್ಕಂತ ಬಹಳ ದೊಡ್ಡ ಅಸ್ತ್ರ ಆಗಿದೆ. ರಾಯ್ ಸಾವಿನ ಬಗ್ಗೆ ಪ್ರದೀಪ್ ಈಶ್ವರ್ ಅನುಮಾನ ವ್ಯಕ್ತಪಡಿಸಿದ್ರು. ಮೋಹನ್ ದಾಸ್ ಪೈ ಹೇಳಿದ್ದು ಸರಿ ಇದೆ ಅಂತ ಪ್ರದೀಪ್ ಈಶ್ವರ್ ಹೇಳಿಕೆ ಕೊಟ್ರು. ಟ್ಯಾಕ್ಸ್ ಟೆರರಿಸಂ ಇದೆ, IT ಅವರು ಟಾರ್ಗೆಟ್ ಮಾಡ್ತಿದ್ದಾರೆ. ರಾಯ್ ಶೂಟ್ ಮಾಡ್ಕೊಂಡಿದ್ದು ಯಾರಾದ್ರೂ ನೋಡಿದಾರಾ? IT ಇಡಿಗೆ ಏನ್ ಕೊಂಬಿಲ್ಲ, ಎಲ್ರಿಗೂ ಒಂದೇ ಕಾನೂನು. ನನಗೂ ರಾಯ್ ಒಳ್ಳೆ ಸ್ನೇಹಿತರಾಗಿದ್ರು ಅಂತ ಲಾಡ್ ಹೇಳಿಕೆ ಕೊಟ್ಟಿದ್ದಾರೆ. ಬಿಜೆಪಿ ನಾಯಕರ ವಿರುದ್ಧ ಸಚಿವ ಸಂತೋಷ್ ಲಾಡ್ ವಾಗ್ದಾಳಿ ನಡೆಸಿದ್ದಾರೆ.
ಅವ್ರ ಸ್ಟೇಟ್ಮೆಂಟ್ನ ನಾನು ಸಹಮತಿಸ್ತೀನಿ. ಟ್ಯಾಕ್ಸ್ ಟೆರರಿಸಂ ಇದೆ, IT ಅವರು ಟಾರ್ಗೆಟ್ ಮಾಡ್ತಿದ್ದಾರೆ. ಏನು IT ಅವನಿಗೇನು ಕೊಂಬುಗಳಿಲ್ಲ ಅಲ್ಲ ಸರ್. ನಾನೊಂದು ಕ್ವಶನ್ ಕೇಳ್ತೀನಿ. CJ Roy ಅವ್ರದ್ದು ಎಲ್ಲರೂ ಹೇಳ್ತಾ ಇದ್ದಾರಲ್ಲ ಶೂಟ್ ಮಾಡ್ಕೊಂಡು ಸತ್ತೋದ್ರು ಅಂತ, ನಾವು ಯಾರಾದರೂ ನೋಡಿದೀವಾ? ನಾವು ನೋಡಿಲ್ಲ. ಒಳಗಡೆ ಇದ್ದಿದ್ದ್ಯಾರು? IT officers. ಸತ್ತೋಗಿದ್ದಾರು CJ Roy. ನಾವು ಯಾವ ರೀತಿ ಕನ್ಕ್ಲೂಷನ್ಗೆ ಬರ್ತಿದ್ದೀವಿ ಶೂಟ್ ಔಟ್ ಮಾಡ್ಕೊಂಡು ಸತ್ತೋದ್ರು ಅಂತ? ಮೇಡಮ್, ನಾನು ಹೇಳ್ತಾ ಇರೋದು ಆ ಡೌಟ್ ನನಗಿದೆ. ಕೊಲೆನೋ ಒಂದು ಮೇಡಮ್, ಈಗ ಯಾರಾದರೂ ಒಂದು ಒಳಗಡೆ ಮರ್ಡರ್ ಆದರೆ ಈಸಿಯಾಗಿ ಒಪ್ಕೊಂಡ್ಬಿಡ್ತಾರ, ಅವರೇ ಸೂಸೈಡ್ ಮಾಡ್ಕೊಂಡ್ರು ಅಂದರೆ? ಯಾಕೆ IT ಅವ್ರಿಗೇನು ಭಯ ಬೀಳೋದು? ಇವತ್ತು SITನ ಏನು IT ಅವ್ರಿಗೇನು ಕೊಂಬಿಲ್ಲ, IT ಅವ್ರಿಗೆ ED ಅವ್ರಿಗೆ ಏನು ಕೊಂಬಿಲ್ಲ. IT ಅವ್ರಿಗಾದರೂ ಅವ್ರ ಅಪ್ಪನಿಗಾದರೂ ಒಂದೇ ಕಾನೂನು, ನನಗಾದರೂ ನಮ್ಮ ಅಪ್ಪನಿಗಾದರೂ ಒಂದೇ ಕಾನೂನು. ಯಾಕೆ IT ಅವ್ರು ನೋಡಿದ್ರೆ ಇವರೆಲ್ಲ ಭಯ ಬೀಳ್ತಾರೆ? ನೆಟ್ಟಿಗೆ ಟ್ಯಾಕ್ಸ್ಗಳು ಕಟ್ಟಿದ್ರೆ ಯಾವನಿಗೂ ಭಯ ಇರಲ್ಲ ಅಲ್ಲ. ಈಗ ಸರ್ ಕನ್ಕ್ಲೂಷನ್ಗೆ ಬರೋದು ತಪ್ಪು ಸರ್. ಈಗ ಶೂಟೌಟ್ ಮಾಡಿದರೆ IT officers ಏನು ಕೇರಳಗೆ ಹೊಲ್ಟೋದ್ರಂತೆ, ಈಗ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ. ನನಗೆ ಅನುಮಾನ ಇದೆ, CJ Roy ಅವರು ಬುಲೆಟ್ ಹೊಡ್ಕೊಂಡ್ರ, ಯಾರಾದರೂ ಹೊಡೆದ್ರ? ನನ್ನ ಸ್ಟೇಟ್ಮೆಂಟಿಗೆ ನಾನು ಬದ್ಧ ಇದ್ದೀನಿ. ನನಗೆ CJ Roy ಅವರು ಯಾವುದೋ ಒತ್ತಡದಲ್ಲಿ IT ಅವರು ಟಾರ್ಗೆಟ್ ಮಾಡಿದ್ದಾರೆ. ನನ್ನ ಕ್ವಶನ್ ಇಷ್ಟೇ, BJP ಅವರು ಕೇರಳ ಚುನಾವಣೆಗೆ.
ಬಟ್ ಖಂಡಿತವಾಗ್ಲೂ ಏನೋ ಅವರು ರಾಯ್ ಮಾಡ್ಕೊಂಡಿರ್ತಕ್ಕಂಥದ್ದು ಅದು ನಿಜಕ್ಕೂ ನನಗೆ ಭಾಳ ಬೇಜಾರಾಗಿದೆ. He was a very good friend of mine, but very unfortunate. ಏನಾಗಿದೆ ಎಕ್ಸ್ಪೋರ್ಟ್ ಭಾರಿ ಮೇಕ್ ಇನ್ ಇಂಡಿಯಾ ಅದೆಲ್ಲ ಹಿಂಗೆ ತಿರ್ಗಿಸಿದ್ರಲ್ಲಿ ಸಿಂಹಗಳು ತಂದು ಹಿಂಗೆ ತಿರ್ಗಿಸ್ಬಿಟ್ರೆ ಎಲ್ಲ ಕಡೆ ಸಿಂಹ ಟಿಕ್ಕಿ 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 ತಿರ್ಗೋದದು. ಆ ಸಿಂಹ ಎಲ್ಲ ಕಡೆ ಭಾರತ ದೇಶದ ಎಲ್ಲ ಸಿಂಹ ಹಿಂಗೆ ತರಿಸಿ ಟಿಕ್ಕಿ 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 ತಿರ್ಗೋದು. ಒಂದು ದಿನಕ್ಕೆ ಹಿಂಗೆ ತಿರ್ಗ್ಬಿಡೋದು ಸಿಂಹ. ಎಷ್ಟು ಮಾಡಿದಿರಿ ಎಕ್ಸ್ಪೋರ್ಟು? ಏನು publicity? Make in India, made in India, make in India, made in India ಎಲ್ಲಿಗೈತೆ? BJP ಮುಖಂಡರುಗಳಲ್ಲಿ, ಕಾಂಗ್ರೆಸ್ ಮುಖಂಡರುಗಳಲ್ಲಿ ಹೊಸತನ ಬರಬೇಕು, ಹೊಸದನ್ನ ಯೋಚನೆ ಮಾಡಬೇಕು. ಯಂಗರ್ ಜನ್ರೇಷನು, ಜನ್ಜಿ ಜನ್ರೇಷನಿಗೆ ಯಾವುದೋ ಒಂದು ವಿಚಾರವಾದಂಥ ರಾಜ್ಯ ರಾಷ್ಟ್ರ ಕಟ್ಟತಕ್ಕಂಥದ್ರಲ್ಲಿ ಮಾತನಾಡಬೇಕು ವಿನಾವರ್ತು ಪ್ರೋಗ್ರೆಸ್ಸು, ಪಾಲಿಸಿ, ಡೆವಲಪ್ಮೆಂಟ್ ಬಗ್ಗೆ ಮಾತನಾಡಿದ್ರೆ ಬರೀ ಕಾಂಟ್ರವರ್ಸಿ. ಇವ್ರಿಗೆ ಯಾವಾಗ ಏನನ್ನ ಕೇಳಕ್ಕೆ ಹೋಗ್ರಿ, ಬರೇ ದೇವರು, ಹಿಂದೂ, ಮುಸ್ಲಿಂ. ನೀವು ಅವು ಯಾವ್ದನ್ನ ನೀವು TV ಡಿಬೇಟ್ಗಳು ನೋಡಿ, you ask them accountability, they will come about Aurangzeb. ಇವ್ರು ಯಾವುದು ಒಂದು ರೂಪಾಯಿನೂ ದೇಶದ ಡೆವಲಪ್ಮೆಂಟ್ ಬಗ್ಗೆ ಮಾತನಾಡೋಂಗಿಲ್ಲ, ಇಲ್ಲ ಸಲ್ಲದಗಳನ್ನು ಮಾತನಾಡ್ತಾರೆ. ಈಗ ಎಪ್ಸ್ಟೀನ್ ಫೈಲ್ ಬಗ್ಗೆ ಏನು ಮಾತನಾಡ್ತಾರೆ ಇವರು?
ಉದ್ಯಮಿ ರಾಯ್ ಬೆದರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇಡಿ ಅಧಿಕಾರಿಗಳು ಮೇಲಿಂದ ಇಳಿದು ಬಂದಿಲ್ಲ. ಅರಕಲಗೂಡು ಜೆಡಿಎಸ್ ಶಾಸಕ ಎ ಮಂಜು ಆರೋಪ ಮಾಡಿದ್ದಾರೆ. ಹಲವಾರು ರಾಜಕಾರಣಿಗಳ ಕೈವಾಡ ಇರಬಹುದು, ರಿಯಲ್ ಎಸ್ಟೇಟ್ಗಳಿಗೆ ಬಂಡವಾಳ ಹೂಡಿದ್ರು, ಸತ್ಯ ಗೊತ್ತಾಗಲು ಕೇಂದ್ರದವರು ಮಧ್ಯಪ್ರವೇಶ ಮಾಡಬೇಕು ಅಂತ ಎ ಮಂಜು ಹೇಳಿಕೆ ಕೊಟ್ಟಿದ್ದಾರೆ.
ನನಗೆ ಉದ್ಯಮಿ ಗುಂಡೊಡ್ಕೊಂಡು ಸತ್ತಿದ್ದೇನೆ ಅಂತ ಪತ್ರಿಕೆಯಲ್ಲಿ ನೋಡಿದೆ. ನಿಜವಾಗ್ಲೂ ಕೂಡ ಆ ರೀತಿ ಗುಂಡೊಡೆದು ನೋಡ್ಕೊಂಡಿರ್ತಕ್ಕಂಥದ್ದು ಅವನು ಹೇಳಿ ಎದುರಿಸ್ಬೇಕು. ಇಡಿ ಮೇಲಿಂದ ಬಂದಿಲ್ಲ, ಕಾನೂನಿಗೆ ಎಲ್ಲರೂ ಒಂದೇ. ಇವನು ಮಾಡ್ಕೊಂಡಿದ್ದಾನೆ ಅಂತ ಹೇಳಿದರೆ ಇದ್ರ ಹಿಂದೆ ಹಲವಾರು ರಾಜಕಾರಣಿಗಳ ಕೈವಾಡ ಇದೆ ಅಂತಕ್ಕಂಥದ್ದು ನನಗೂ ಅನುಮಾನ ಇದೆ. ಅದು ತನಿಖೆ ಆಗ್ತಾಯಿದೆ, ತನಿಖೆಯಲ್ಲಿ ಹೊರಹೊಮ್ತದೆ, ಹೊರಹೊಮ್ದಾಗ ಸತ್ಯತೆ ಗೊತ್ತಾಗ್ತದೆ ರಾಜ್ಯದ ಜನತೆಗೆ ಅಂತಕ್ಕಂಥದ್ದು. ರಾಜಕಾರಣಿಗಳು ಕೇಂದ್ರ ರಾಜ್ಯ ಅಂತ ಇಲ್ಲ, ಎಲ್ಲ ರಾಜಕಾರಣಿಗಳು ನನಗೆ ಗೊತ್ತಿರೋಂಗೆ ಅವನು ಥ್ರೂ ರಿಯಲ್ ಎಸ್ಟೇಟ್ಗೆ ಬಂಡವಾಳ ಹಾಕಿದ್ದಾರೆ ಅಂತಕ್ಕಂಥದ್ದು ನನಗೆ ಗೊತ್ತಿರೋ ಪ್ರಕಾರ ಹೆಸರುಗಳನ್ನ ಈಗಲೇ ಬಯಲು ಮಾಡ್ತಕ್ಕಂಥದ್ದು ಸರಿಯಲ್ಲ. ಕೆಲವೇ ದಿನಗಳಲ್ಲಿ ಹೆಸರುಗಳನ್ನು ಅವರು ಬಯಲು ಮಾಡ್ತಾರೆ. ಆಗ ಇದು ಎರಡನೇ ಆತಂಕ. ಮೊದಲು ನಮ್ಮ ಹೆಗ್ಡೆಯವರು ಆಗಿದ್ದಂಥ ಇದು ನೋಡಿದೆ, ಆಗಲೂ ಯಾರ್ಯಾರು ಫೋರ್ಸ್ ಮಾಡಿ ಯಾರಿಗೋಸ್ಕರ ಸತ್ರು ಏನು ಅನ್ನೋದು ಜಾಗೃತಿ ಆಗಿದೆ. ಈ ತನಿಖೆಯಲ್ಲಿ ನಿಜವಾಗಿ ಯಾರು ಇದರಲ್ಲಿ ಹಿಂದೆ ಇದ್ದಾರೆ ಅವರನ್ನು ನಿಜವಾದ ಹೆಸರನ್ನ ಬಯಲು ಮಾಡಬೇಕು ಅಂತಕ್ಕಂಥದ್ದು ನನ್ನ ಒತ್ತಾಯ. Thank you. ನನಗೆ ಉದ್ಯಮಿ ಗುಂಡೊಡ್ಕೊಂಡು ಸತ್ತಿದ್ದೇನೆ ಅಂತ ಪತ್ರಿಕೆಯಲ್ಲಿ ನೋಡಿದೆ. ನಿಜವಾಗ್ಲೂ ಕೂಡ ಆ ರೀತಿ ಗುಂಡೊಡೆದು ನೋಡ್ಕೊಂಡಿರ್ತಕ್ಕಂಥದ್ದು ಅವನು ಹೇಳಿ ಎದುರಿಸ್ಬೇಕು. ಇಡಿ ಮೇಲಿಂದ ಬಂದಿಲ್ಲ, ಕಾನೂನಿಗೆ ಎಲ್ಲರೂ ಒಂದೇ. ಇವನು ಮಾಡ್ಕೊಂಡಿದ್ದಾನೆ ಅಂತ ಹೇಳಿದರೆ ಇದ್ರ ಹಿಂದೆ ಹಲವಾರು ರಾಜಕಾರಣಿಗಳ ಕೈವಾಡ ಇದೆ ಅಂತಕ್ಕಂಥದ್ದು ನನಗೂ ಅನುಮಾನ ಇದೆ. ಅದು ತನಿಖೆ ಆಗ್ತಾಯಿದೆ, ತನಿಖೆಯಲ್ಲಿ ಹೊರಹೊಮ್ತದೆ, ಹೊರಹೊಮ್ದಾಗ ಸತ್ಯತೆ ಗೊತ್ತಾಗ್ತದೆ ರಾಜ್ಯದ ಜನತೆಗೆ ಅಂತಕ್ಕಂಥದ್ದು. ರಾಜಕಾರಣಿಗಳು ಕೇಂದ್ರ ರಾಜ್ಯ ಅಂತ ಇಲ್ಲ, ಎಲ್ಲ ರಾಜಕಾರಣಿಗಳು ನನಗೆ ಗೊತ್ತಿರೋಂಗೆ ಅವನು ಥ್ರೂ ರಿಯಲ್ ಎಸ್ಟೇಟ್ಗೆ ಬಂಡವಾಳ ಹಾಕಿದ್ದಾರೆ ಅಂತಕ್ಕಂಥದ್ದು ನನಗೆ ಗೊತ್ತಿರೋ ಪ್ರಕಾರ ಹೆಸರುಗಳನ್ನ ಈಗಲೇ ಬಯಲು ಮಾಡ್ತಕ್ಕಂಥದ್ದು ಸರಿಯಲ್ಲ. ಕೆಲವೇ ದಿನಗಳಲ್ಲಿ ಹೆಸರುಗಳನ್ನು ಅವರು.
cj roy ಆತ್ಮಹತ್ಯೆ ಪ್ರಕರಣ, ಈ ಪ್ರಕರಣದಲ್ಲೂ ಕೂಡ ಒಂದಷ್ಟು ರಾಜಕೀಯ ನಡೀತಾ ಇದೆ. ಇನ್ನೊಂದು ಕಡೆ ಎಸ್ಐಟಿ ಅಧಿಕಾರಿಗಳು ಪ್ರಕರಣದ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. cj roy ಅವರ ಒಂದು ಡೈರಿ ಸಿಕ್ಕಿದೆ, ಆ ಡೈರಿಯನ್ನ ಇಟ್ಕೊಂಡು ತನಿಖೆ ನಡೀತಾ ಇದೆ. ಪ್ರೊಫೆಷನಲ್ ಡೈರಿ ಅದು. ದಿನನಿತ್ಯದ ವ್ಯವಹಾರಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ವಿಷಯಗಳನ್ನ ಆ ಡೈರಿಯಲ್ಲಿ cj roy ಬರೆದಿಟ್ಟಿದ್ದಾರೆ.
ಇದು Asianet news network ಪ್ರಸ್ತುತಿ.